ಅಮೆರಿಕ ಸರ್ಕಾರದ ನೌಕರರಿಗೆ ನಡುಕ, ಉದ್ಯೋಗ ಕಡಿತದ ಹಿಂಟ್ ಕೊಟ್ಟ ವಿವೇಕ್. ಅಮೆರಿಕದ ಭಾವಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸ ಇಲಾಖೆ ಸೃಷ್ಟಿಸಿ ಅದಕ್ಕೆ ಎಲಾನ್ ಮಸ್ಕ್, ವಿವೇಕ್ ರಾಮಸ್ವಾಮಿ ಹೆಸರು ಸೂಚಿಸಿದ್ದೇ ತಡ ಆ ಇಬ್ಬರು ಉದ್ಯಮಿಗಳು ಫುಲ್ ಆಕ್ಟಿವ್ ಆಗಿದ್ದಾರೆ. ಹೊಸ ಹೊಸ ಯೋಚನೆಗಳನ್ನು ಹರಿಬಿಡುತ್ತಿದ್ದಾರೆ. ಅಮೆರಿಕದ ಜನರ ತೆರಿಗೆ ದುಡ್ಡು ಉಳಿಸೋದ್ರ ಜೊತೆಗೆ ಸರ್ಕಾರದ ಆಡಳಿತ ವ್ಯವಸ್ಥೆಗೆ ಭರ್ಜರಿಯಾದ ಸರ್ಜರಿಯನ್ನು ಕೂಡ ಮಾಡಲಿದ್ದಾರೆ. ಅದರ ಮೊದಲ ಹೆಜ್ಜೆಯೇ ಉದ್ಯೋಗ ಕಡಿತ ಅನ್ನೋ ಸುಳಿವು ಹೊರಬಂದಿದೆ. ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅಂದ್ರೆ ಅಮೆರಿಕದ ಸರ್ಕಾರದಲ್ಲಿ ದಕ್ಷತೆ ಹೆಚ್ಚಿಸುವುದಕ್ಕಾಗಿಯೇ ರೂಪಿಸುತ್ತಿರುವ ಹೊಸ ಇಲಾಖೆ ಇದು. ಟ್ರಂಪ್ ಪಕ್ಷದ ನಾಯಕನ ಪರಿಕಲ್ಪನೆ. ಸರ್ಕಾರದ ಕೆಲಸ ದೇವರದ ಕೆಲಸ ಅನ್ನೋ ನಂಬಿಕೆ ಮತ್ತು ಮಾತು ನಮ್ಮ ನಾಡಿನಲ್ಲಿದೆ. ಹಾಗೆ ಒಂದು ಸಲ ಸರ್ಕಾರಿ ಉದ್ಯೋಗ ಸಿಕ್ತು ಅಂದ್ರೆ ಮುಗೀತು, ಲೈಫ್ ಸೆಟ್ಲ್ ಅಂತಾನೆ ಭಾವಿಸಲಾಗುತ್ತೆ. ಆದರೆ ಅಮೆರಿಕದ ಸರ್ಕಾರದ ವಿವಿಧ ಇಲಾಖೆಗಳು, ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗೆ ಈಗ ಆತಂಕ ಶುರುವಾಗಿದೆ. ಯಾವಾಗ ಯಾರ ಕೆಲಸಕ್ಕೆ ಕುತ್ತು ಬರುತ್ತದೆಯೋ ಅನ್ನೋ ಚಡಪಡಿಕೆ ಶುರುವಾಗಿದೆ. ಅದಕ್ಕೆ ಕಾರಣ ವಿವೇಕ್ ರಾಮಸ್ವಾಮಿ ಹಾಕಿರುವ ಮಾತಿನ ಬಾಂಬ್. ಈವರೆಗೂ ಕಾರ್ಪೊರೇಟ್ ಕಂಪನಿಗಳು, ಫ್ಯಾಕ್ಟರಿಗಳು, ಬಹುರಾಷ್ಟ್ರೀಯ ಕಂಪನಿಗಳಲ್ಲಷ್ಟೇ ಕೇಳಿ ಬರುತ್ತಿದ್ದ ಜಾಬ್ ಕಟ್ ಅಥವಾ ಉದ್ಯೋಗ ಕಡಿತದ ಅಲೆಯು ಈಗ ಅಮೆರಿಕದ ಸರ್ಕಾರದ ನೌಕರರಿಗೂ ತಟ್ಟಿದೆ. ಆಡಳಿತ ವ್ಯವಸ್ಥೆಯಲ್ಲಿ ಭಾಗಿಯಾಗಿರುವ ಲಕ್ಷಾಂತರ ಮಂದಿ ಚುನಾಯಿತರಲ್ಲದ ಅಧಿಕಾರಿ ವರ್ಗವನ್ನು ತೆಗೆದುಹಾಕುವ ಕಾರ್ಯಕ್ಕೆ ಚಾಲನೆ ಕೊಡಲಿದ್ದೇವೆ ಎಂದು ಭಾರತೀಯ ಮೂಲದ ಅಮೆರಿಕನ್ ವಿವೇಕ್ ರಾಮಸ್ವಾಮಿ ಘೋಷಣೆ ಮಾಡಿದ್ದಾರೆ. ರೋಮನ್ ಸಾಮ್ರಾಜ್ಯವು ಕೊನೆಯಾದಂತಹ ಸ್ಥಿತಿಯಲ್ಲಿ ಅಮೆರಿಕ ಬಂದು ನಿಂತಂತೆ ಅನಿಸಿದೆ. ಕಳೆದ 4 ವರ್ಷಗಳಲ್ಲಿ ನಮ್ಮ ದೇಶವು ಅಧಪತನಕ್ಕೆ ಜಾರಿದೆ. ದೇಶವನ್ನು ಮೇಲೆತ್ತಲು, ಹಣದ ವೆಚ್ಚಕ್ಕೆ ಕಡಿವಾಣ ಹಾಕಲು, ಮುಳುಗಿಸುತ್ತಿರುವವರನ್ನು ತೆಗೆದುಹಾಕಲು ದೊಡ್ಡ ಕ್ರಮಗಳೇ ಜಾರಿಯಾಗಲಿವೆ ಎಂದಿದ್ದಾರೆ. ಯಾವುದೇ ಬಣ್ಣದ ಆಧಾರದಲ್ಲಿ ಅಲ್ಲ, ಅರ್ಹತೆಯ ಆಧಾರದಲ್ಲಿ ಸೂಕ್ತ ವ್ಯವಸ್ಥೆಗೆ ಕೆಲಸಗಳು ಸಿಗುವಂತೆ ಆಗುತ್ತದೆ. ಪ್ರತಿ ವಾರವೂ ನಮ್ಮ ಇಲಾಖೆ ಕೈಗೊಂಡಿರುವ ಕೆಲಸದ ಬಗ್ಗೆ ಅಮೆರಿಕದ ಜನರಿಗೆ ಲೈವ್ ಆಗಿ ಅಪ್ಡೇಟ್ ಕೊಡಲಾಗುತ್ತದೆ. ಸರ್ಕಾರವು ಜನರಿಗೆ ಆದಷ್ಟು ಪಾರದರ್ಶಕವಾಗಿರುವಂತೆ ಮತ್ತು ಟ್ರಿಮ್ ಮಾಡುವುದೇ ನಮ್ಮ ಗುರಿ ಎಂದು ವಿವೇಕ್ ಹೇಳಿದ್ದಾರೆ. ಆಡಳಿತಗಾರರ ಸಂಖ್ಯೆ ಹೆಚ್ಚಿದಂತೆ ಅದರಲ್ಲಿ ಹೊಸತನವೂ ಕಳೆದು ಹೋಗುತ್ತದೆ. ಅದರ ಜೊತೆಗೆ ಹೆಚ್ಚಿನ ಖರ್ಚು ಇರುತ್ತದೆ. ಅದಕ್ಕೆ ಕಡಿವಾಣ ಹಾಕುವುದೇ ನನಗೆ ಮತ್ತು ಎಲಾನ್ ಮಸ್ಕ್ ಇರುವ ಕೆಲಸ ಎಂದು ವಿವೇಕ್ ಬಹಿರಂಗಪಡಿಸಿದ್ದಾರೆ. ವಾರಕ್ಕೆ 80 ತಾಸು ದುಡಿಯುವವರಿಗಾಗಿ ಅವರು ಎದುರು ನೋಡುತ್ತಿದ್ದಾರೆ. ಟ್ರಂಪ್ ಮುಗಿಸುವ ಯೋಚನೆ ಇಲ್ಲ, ಅಮೆರಿಕಕ್ಕೆ ಇರಾನ್ ಸಂದೇಶ.
ಡೊನಾಲ್ಡ್ ಟ್ರಂಪ್ ರವರ ಮೇಲೆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಎರಡು ಬಾರಿ ಹತ್ಯೆಯ ಪ್ರಯತ್ನಗಳು ನಡೆದಿದ್ದವು. ಅದು ವಿದೇಶದಿಂದ ನಡೆಸಿರುವ ಟಾರ್ಗೆಟ್ ಅನ್ನೋ ಬಗ್ಗೆ ಊಹಾಪೋಹಗಳು ಎದ್ದಿದ್ದವು. ಮುಖ್ಯವಾಗಿ ಇರಾನ್ ಮೇಲೆ ಅಮೆರಿಕ ಸರ್ಕಾರವು ಕಣ್ಣಿಟ್ಟಿತ್ತು. ಅಕಸ್ಮಾತ್ ಇರಾನ್ ಅಂತಹ ಕೆಲಸ ಕೈ ಹಾಕಿದ್ದರೆ ಅದು ಯುದ್ಧಕ್ಕೆ ಕರೆ ಕೊಟ್ಟಂತೆ ಎಂದು ಎಚ್ಚರಿಕೆ ರವಾನಿಸಿತ್ತು. ಆದರೆ ಟ್ರಂಪ್ ರವರನ್ನು ಮುಗಿಸೋಕೆ ನಮಗೆ ಯಾವುದೇ ಪ್ಲಾನ್ ಇಲ್ಲ ಎಂದಿತ್ತು. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ರವರ ಆಡಳಿತಕ್ಕೆ ಅಕ್ಟೋಬರ್ನಲ್ಲಿ ಇರಾನ್ ತನ್ನ ನಿಲುವು ರವಾನಿಸಿತ್ತು. ಟ್ರಂಪ್ ನಮಗೆ ಟಾರ್ಗೆಟ್ ಇಲ್ಲ ಎಂದು ಸ್ಪಷ್ಟಪಡಿಸಿತ್ತು. 2020ರಲ್ಲಿ ಅಮೆರಿಕದ ಡ್ರೋನ್ಗಳು ನಡೆಸಿದ್ದ ದಾಳಿಯಲ್ಲಿ ಜನರಲ್ ಕಾಸಿಂ ಸುಲೈಮನಿಯ ಕತೆ ಮುಗಿದಿತ್ತು. ಆ ದಾಳಿಯ ವೇಳೆ ಇರಾನ್ ಕಣ್ಣು ಕೆಂಪಾಗಿಸಿತ್ತು. ಅಂದಿನಿಂದಲೂ ಟ್ರಂಪ್ ಮೇಲೆ ಇರಾನ್ ಟಾರ್ಗೆಟ್ ಇದೆ ಎನ್ನಲಾಗಿದ್ದು, ಆ ಕಾಸಿಂ ಸುಲೈಮನಿ ಇರಾನ್ ನಾಗರಿಕ ಸೇನಾಪಡೆ ಹಾಗೂ ಪ್ರಾಕ್ಸಿ ಪಡೆಗಳ ನೇತೃತ್ವ ವಹಿಸಿದ್ದನು. ಕಾಸಿಂನ ಹತ್ಯೆಯು ಕಾನೂನು ಬಾಹಿರ ಎಂದು ಇರಾನ್ ಈಗಲೂ ವಾದಿಸುತ್ತಿದೆ. ಈಗ ಟ್ರಂಪ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿರುವುದರಿಂದ ಅಮೆರಿಕದ ಜೊತೆಗೆ ಸಂಬಂಧ ಸುಧಾರಿಸಿಕೊಳ್ಳಲು ಇರಾನ್ ಅಧಿಕಾರಿಗಳು ಹೆಜ್ಜೆ ಮುಂದಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಬ್ರೆಜಿಲ್ನಲ್ಲಿ ಆತ್ಮಾಹುತಿ ದಾಳಿ, ಜಿ-20 ಶೃಂಗಸಭೆ ಬಿಗಿ ಭದ್ರತೆ. ಬ್ರೆಜಿಲ್ನಲ್ಲಿ ಈ ಬಾರಿಯೂ ಜಿ-20 ಶೃಂಗಸಭೆಯು ಆಯೋಜನೆ ಮಾಡಲಾಗಿದೆ. ವಿದೇಶ ಗಣ್ಯರು, ನಾಯಕರು ಒಂದೇ ಕಡೆ ಸೇರುತ್ತಿರುವುದರಿಂದ ಅವರ ಭದ್ರತೆಗಾಗಿ ಕಟ್ಟೆಚ್ಚರ ವಹಿಸಲಾಗುತ್ತಿದೆ. ಬ್ರೆಜಿಲ್ ಸೇನಾ ಪಡೆಗಳು, ಸಶಸ್ತ್ರ ಸಜ್ಜಿತ ವಾಹನಗಳು ಹಾಗೂ ನೌಕಾಪಡೆಯನ್ನು ಅಣಿಗೊಳಿಸಲಾಗಿದೆ. ಶೃಂಗಸಭೆ ನಡೆಯುವ ಜಾಗದ ಸುತ್ತಲೂ ಬಿಗಿ ಬಂದೋಬಸ್ತ್ ಮಾಡಲಾಗುತ್ತಿದೆ. ರಿಯೋ ಡಿ ಜನೈರೋದ ಮ್ಯೂಸಿಯಂ ಆಫ್ ಮಾಡರ್ನ್ ಆರ್ಟ್ನಲ್ಲಿ ನವೆಂಬರ್ 8ರಿಂದ 19ರಂದು ಶೃಂಗಸಭೆಯು ನಡೆಯಲಿದೆ ಮತ್ತು ಈ ಪ್ರದೇಶದ ಸುತ್ತಮುತ್ತಲೂ ಡ್ರೋನ್ಗಳು ಹಾಗೂ ವಿಮಾನಗಳ ಹಾರಾಟವನ್ನು ನಿರ್ಬಂಧಿಸಲಾಗಿದೆ. ಪ್ರಾದೇಶಿಕ ವಿಮಾನಗಳ ಹಾರಾಟವನ್ನು 2 ದಿನಗಳವರೆಗೆ ರದ್ದುಪಡಿಸಲಾಗಿದೆ. ಇತ್ತೀಚೆಗಷ್ಟೇ ಬ್ರೆಜಿಲ್ನ ಬ್ರಾಸಿಲಿಯಾದಲ್ಲಿರುವ ಸುಪ್ರೀಂ ಕೋರ್ಟ್ ಮೇಲೆ ಬಾಂಬ್ ದಾಳಿ ನಡೆಸುವ ವಿಫಲ ಯತ್ನ ನಡೆದಿತ್ತು. ಕಚ್ಚಾ ಬಾಂಬ್ನೊಂದಿಗೆ ಬಂದಿದ್ದ ವ್ಯಕ್ತಿಯು ಕೋರ್ಟ್ನ ಹೊರಗೆ ಆತ್ಮಾಹುತಿ ದಾಳಿ ನಡೆಸಿದ್ದ. ದಾಳಿಕೋರನು ತನ್ನನ್ನು ತಾನು ಸ್ಫೋಟಿಸಿಕೊಂಡಿದ್ದ. ಜಿ-20 ಶೃಂಗಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ 20 ರಾಷ್ಟ್ರಗಳ ಸುಮಾರು 84 ಮಂದಿ ನಾಯಕರು, ಸಚಿವರು ಭಾಗಿಯಾಗಲಿದ್ದಾರೆ. ಆ ಎಲ್ಲರ ರಕ್ಷಣೆಗೆ ಸ್ನೈಪರ್ಗಳು, 2900 ಸೇನಾ ಸಿಬ್ಬಂದಿ ಸೇರಿದಂತೆ ಒಟ್ಟು 26,000 ಮಂದಿ ಭದ್ರತಾ ಸಿಬ್ಬಂದಿಯನ್ನು ಬ್ರೆಜಿಲ್ ನಿಯೋಜನೆ ಮಾಡಿದೆ.